ಹೀಗೆ ನಾನಾ ನೀನಾ ಅಂತ ಸ್ಪರ್ಧೆಗಿಳಿದು ಮುದ್ದೆ ತಿಂದು ತೇಗುತ್ತಿರುವ ಬಾಯ್ಸ್, ಬಾಯ್ಸ್ಗಿಂತ ನಾವೇನು ಕಡಿಮೆ ಅಂತ ಗಬಗಬನೆ ಬಾಳೆಹಣ್ಣು ತಿಂದು ತೇಗುತ್ತಿರುವ ವಿದ್ಯಾರ್ಥಿನಿಯರ ಈ ದೃಶ್ಯ ಕಂಡುಬಂದಿದ್ದು ಚಿಕ್ಕಬಳ್ಳಾಪುರದ ಕೆವಿ ಕ್ಯಾಂಪಸ್ನಲ್ಲಿ. ಕೆವಿ ಗ್ರೂಪ್ ಆಫ್ ಶಿಕ್ಷಣ ಸಂಸ್ಥೆಗಳಲ್ಲಿ ಇಂದು ಕಾಲೇಜಿನ ವಿದ್ಯಾರ್ಥಿಗಳಿಗೆ ರಾಗಿ ಮುದ್ದೆ ಬಾಳೆಹಣ್ಣು ತಿನ್ನೋ ಸ್ಪರ್ಧೆ ಆಯೋಜಿಸಲಾಗಿತ್ತು. ಹುಡುಗಿಯರಿಗೆ ಬಾಳೆಹಣ್ಣು ತಿನ್ನುವ ಸ್ಪರ್ಧೆಯಲ್ಲಿ ಭಾಗಿಯಾಗಿ ನಾನು ಫಸ್ಟಾ ನೀನು ಫಸ್ಟಾ ಅಂತ ಸ್ಪರ್ಧೆಗಿಳಿದು ಬಾಳೆಹಣ್ಣು ಸಿಪ್ಪೆ ತೆಗೆದು ಕ್ಷಣಾರ್ಧದಲ್ಲಿ ಗಬಗಬನೆ ಬಾಳೆಹಣ್ಣುಗಳನ್ನ ನುಂಗಿದ್ದು ವಿಶೇಷವಾಗಿತ್ತ. 1.5 ಕೆಜಿ ಬಾಳೆಹಣ್ಣು 2 ನಿಮಿಷದಲ್ಲಿ ತಿನ್ನಬೇಕಿತ್ತ. ಕೆಲ ವಿದ್ಯಾರ್ಥಿನಿಯರು ಬಾಳೆಹಣ್ಣುಗಳನ್ನ ತಿಂದು ತೆಗಿದ್ರೆ ಬಾಯ್ಸ್ 2 ನಿಮಿಷದಲ್ಲಿ 1.5 ಕೆಜಿ ರಾಗಿ ಮುದ್ದೆಗಳನ್ನ ತಿಂದಿದ್ದು ವಿಶೇಷವಾಗಿತ್ತ. ನಾನು ಫಸ್ಟಾ ನೀನು ಫಸ್ಟಾ ಅಂತ ಹುಡುಗರು ರಾಗಿ ಮುದ್ದೆ ತಿಂದು ತೇಗಿದ್ರ.
ರೈತರ ಮಕ್ಕಳು ಬೆಳಗ್ಗೆ ಸಂಜೆ ನಮ್ಮ ಮನೇಲಿ ಕಂಪಲ್ಸರಿ ಮುದ್ದೆ ಇರುತ್ತೆ. ಇಲ್ಲಿ KV college of pharmacy ಕಡೆಯಿಂದ ಕಾಂಪಿಟೇಷನ್ ಇತ್ತು ರಾಗಿ ಬಾಲ್ದಂತ. ಅದರಲ್ಲಿ 1 ಕೆಜಿ 200 ಗ್ರಾಮು ಒಬ್ಬೊಬ್ಬರಿಗೆ ಅಂತ ಇಟ್ಟಿದ್ರು. ಅದರಲ್ಲಿ 2 ನಿಮಿಷ ಒಳಗಡೆ ಕಂಪ್ಲೀಟ್ ಮಾಡಿ ತಿಂದಿದ್ದೀನಿ. ಅದು ತುಂಬ ಖುಷಿಯಾಗುತ್ತೆ.
ನಮ್ಮ ಕೆವಿ ಟ್ರಸ್ಟ್ನಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇತ್ತು. ಅದರಲ್ಲಿ ಬಾಳೆಹಣ್ಣು ತಿನ್ನುವ ಸ್ಪರ್ಧೆ ಮತ್ತು ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆ ಇತ್ತು. ಅದರಲ್ಲಿ ಬಾಳೆಹಣ್ಣು ತಿನ್ನುವ ಸ್ಪರ್ಧೆಯಲ್ಲಿ ನಾನು ಹೋಗಿದ್ದೆ. ಅದರಲ್ಲಿ ಫಸ್ಟ್ ಪ್ರೈಸನ್ನು ಹೊಡೆದೆ. ಅದರಲ್ಲಿ 13 ಬಾಳೆಹಣ್ಣನ್ನು ಇಟ್ಟಿದ್ದರು, 1.5 ಕೆಜಿ. ನನ್ಗೆ ಅಭ್ಯಾಸ ಇರಲಿಲ್ಲ, ಬಟ್ ಆದರೂ ಬಂದಿದ್ದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಮಾಡಿದೆ, ಅದು ಸಕ್ಸಸ್ ಆಯಿತು.
ಸರ್, ವಿಜಯಲಕ್ಷ್ಮಿ ಸರ್. ನಾವು ಇವತ್ತು ಕೆವಿ ಕ್ಯಾಂಪಸ್ನಲ್ಲಿ ಕಾಲೇಜ್ ಮಕ್ಕಳಿಗೆ ಇಲ್ಲೇ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜಿಸಿದ್ದೀವಿ. ಅದರಲ್ಲಿ ಎಲ್ಲ ಮಕ್ಕಳು ಡ್ಯಾನ್ಸ್ಗಳು ಮತ್ತು ಏಕಪಾತ್ರ, ಬಹುಪಾತ್ರ ಅಭಿನಯ, ಪ್ರಬಂಧ ಸ್ಪರ್ಧೆ ಎಲ್ಲನೂ ಕೂಡ ಭಾಗವಹಿಸಿದ್ದಾರೆ. ಇವತ್ತು ವಿಶೇಷ ಏನಂದರೆ, ಗಂಡು ಮಕ್ಕಳಿಗೆ ರಾಗಿ ಮುದ್ದೆ ತಿನ್ನುವಂಥ ಸ್ಪರ್ಧೆ, ಹೆಣ್ಮಕ್ಳಿಗೆ ಬಾಳೆಹಣ್ಣು ತಿನ್ನುವಂಥ ಸ್ಪರ್ಧೆ. ರಾಗಿ ಮುದ್ದೆ ಮತ್ತು ಸೊಪ್ಪು 1.5 ಕೆಜಿ ಅಷ್ಟು ಕೊಟ್ಟು ಅವ್ರಿಗೆ ತಿನ್ನಿಸಿದ್ದೀವಿ. ಅದರಲ್ಲೂ ಕೂಡ ಕೆಲವರು ತಿನ್ನೋಕ್ಕೆ ಅಭ್ಯಾಸನೇ ಇಲ್ಲ, ಅಂಥ ಮಕ್ಕಳು ಕೂಡ ಭಾಗವಹಿಸಿದ್ದಾರೆ, ಖುಷಿಯಾಗಿ ಭಾಗವಹಿಸಿದ್ದಾರೆ. ಅಂಥವ್ರು ಕೂಡ ವಿನ್ ಆಗಿದ್ದಾರೆ. ಡೈಲಿ ರಾಗಿ ಮುದ್ದೆ ತಿನ್ನೋಂಥ ಮನೆಯಲ್ಲಿ ತಿನ್ನೋಕ್ಕೆ ಆಗಿಲ್ಲ ಅವ್ರಿಗೆ. ಯಾವಾಗಲೂ ಅಕೇಶ್ನಲ್ಲಿ ತಿನ್ನುವಂಥ ಮಕ್ಕಳಿಗೆ ಮುದ್ದೆ ತಿನ್ನೋ ಸ್ಪರ್ಧೆಯಲ್ಲಿ ಭಾಗವಹಿಸಿ ಖುಷಿ ಪಟ್ಟಿದ್ದಾರೆ.
ಒಟ್ಟಾರೆ ಸಿಕ್ಕಿದ್ದೇ ಚಾನ್ಸ್ ಅಂತ ಕೆಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೆಲ ಹೊತ್ತು ಎಲ್ಲ ಮರೆತು ಬಾಳೆಹಣ್ಣು ಹಾಗೂ ಮುದ್ದೆ ತಿನ್ನುವ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು. Towdanahalli Ramesh, CTV news, Chikkaballapur.